ನಮಸ್ಕಾರ ಸ್ನೇಹಿತರೆ, welcome back to my channel. ನಿನ್ನೆ ಬಿಗ್ ಬಾಸ್ ಸೀಸನ್ 11ರ 5ನೇ ದಿನದ ಎಪಿಸೋಡ್ ಬಗ್ಗೆ ಕಂಪ್ಲೀಟ್ ರಿವ್ಯೂ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಆಮೇಲೆ ಇವತ್ತು ಕೂಡ ಇಂಟ್ರೆಸ್ಟಿಂಗ್ ಆಗಿದೆ, ವಾರದ ಕತೆ ಕಿಚ್ಚನ ಜೊತೆ ಅಂತ ಹೇಳಿ ಇವತ್ತಿನ ಎಪಿಸೋಡ್ ಕೂಡ ಬಹಳ ಆಸಕ್ತಿದಾಯಕವಾಗಿದೆ. ಕೆಲವೊಂದೊಂದು ವ್ಯಕ್ತಿಗಳಿಗೆ ಯಾವ ರೀತಿಯಾಗಿ ಕಿಚ್ಚ ಸುದೀಪ್ ಅವರು ಹ್ಯಾಂಡಲ್ ಮಾಡ್ತಾರೆ, ಯಾವ ರೀತಿ ಅವರನ್ನ ಫೇಸ್ ಮಾಡ್ತಾರೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ ಮೊದಲನೇದಾಗಿ ಯಾರ ತ್ರಿವಿಕ್ರಮ್ ಮತ್ತೆ ಗೋಲ್ಡ್ ಸುರೇಶ್ ಅವರು ಏನು ಇಂಜುರಿ ಆಗಿ ಬಿಗ್ ಬಾಸ್ ಮನೆಯಿಂದ ಸ್ವಲ್ಪ ಟ್ರೀಟ್ಮೆಂಟಿಗೆ ಹೋಗಿದ್ರು, ಅವರು ಮತ್ತೆ ಮರಳಿ ವಾಪಸ್ ಬರ್ತಾರೆ. ಆಮೇಲೆ ಮೊದಲನೇದಾಗಿ ಟಾಸ್ಕ್ ಶುರು ಆಗುತ್ತೆ. ಸಣ್ಣ ಪುಟ್ಟ ಮಾತುಕತೆಗಳು ಬಿಟ್ರೆ ಟಾಸ್ಕ್ ಶುರು ಆಗುತ್ತೆ. ಸ್ವರ್ಗ ನಿವಾಸಿಗಳು ಮತ್ತೆ ನರಕ ನಿವಾಸಿಗಳ ಮಧ್ಯೆ ಟಾಸ್ಕ್ ಶುರು ಆಗುತ್ತೆ. ಅದೇ ಬಾಲ್ ಬಿಗ್ ಬಾಸ್ ಯಾವ ಬಾಲ್ ಕಲರ್ ಬಾಲ್ ಅನ್ನ ಹೇಳ್ತಾರೆ ಅದನ್ನ ಕ್ಯಾಚ್ ಮಾಡೋದ್ರ ಜೊತೆಯಲ್ಲಿ ಅದನ್ನ ಪ್ರೊಟೆಕ್ಟ್ ಅನ್ನ ಕೂಡ ಮಾಡಬೇಕಾಗತ್ತೆ. ಓಕೆನಾ, ಸ್ಪರ್ಧಿಗಳು ಪ್ರೊಟೆಕ್ಟ್ ಅನ್ನ ಕೂಡ ಮಾಡಬೇಕಾಗತ್ತೆ. ಅದರಲ್ಲಿ ಒಳ್ಳೆಯ ಒಂದು ಪ್ರದರ್ಶನವನ್ನ ಸ್ವರ್ಗ ನಿವಾಸಿಗಳು ಕೊಟ್ಟು ತಮ್ಮ ಸ್ವರ್ಗದ ನೆಲೆಯನ್ನ ಉಳಿಸ್ಕೊಂತಾರೆ ಅಂತಾನೆ ಹೇಳ್ಬೋದು. ಓಕೆನಾ, ಸ್ವರ್ಗ ನಿವಾಸಿಗಳು ಗೆದ್ದುಬಿಟ್ಟು ಅದರಲ್ಲಿ ಅವರೇ ಸ್ವರ್ಗದಲ್ಲಿ ಇನ್ನ ಮುಂದುವರಿತಾರೆ ಅಂತ ಹೇಳಿ ಬಿಗ್ ಬಾಸ್ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡ್ತಾರೆ. ಬಟ್ ಅದಕ್ಕಿಂತ ಇಂಪಾರ್ಟೆಂಟು ಇನ್ನೊಂದೇನಪ್ಪಾ ಅಂದ್ರೆ, ಈಗ ಸ್ವರ್ಗ ನಿವಾಸಿಗಳಲ್ಲಿ ಆರು ಜನರನ್ನ ಕ್ಯಾಪ್ಟನ್ಸಿ ಆಯ್ಕೆಗೋಸ್ಕರ ಟಾಸ್ಕಿಗೆ ಆಯ್ಕೆಯನ್ನ ಮಾಡಬೇಕಾಗಿರುತ್ತೆ. ಅವಾಗ ಸ್ವಲ್ಪ ಲಾಯರ್ ಜಗದೀಶ್ ಅವರು ಇದು ವೋಟಿಂಗ್ ಬೇಡ, ಈ ರೀತಿ ಮಾಡೋದು ಬೇಡ, ಹಾಗೆ ಹೀಗೆ ಅಂತ ಹೇಳಿ ಸ್ವಲ್ಪ ಲಾಯರ್ ಜಗದೀಶ್ ಮತ್ತೆ ಸ್ವರ್ಗ ನಿವಾಸಿಗಳ ಮಧ್ಯೆ ಚರ್ಚೆ ಆಗುತ್ತೆ. ಆಮೇಲೆ ಅವರು ಅದರಿಂದ ಹೊರಗೆ ಹೋಗ್ಬಿಡ್ತಾರೆ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ಲಾಯರ್ ಜಗದೀಶ್ ಅವರು ಹೊರಗೆ ಹೋಗ್ಬಿಡ್ತಾರೆ. ಅದಾದ ನಂತರ ಉಳಿದ ಸ್ಪರ್ಧಿಗಳು ಒಂದು 6 ಜನನ ಸೆಲೆಕ್ಟ್ ಮಾಡ್ಕೋತಾರೆ. ಸೆಲೆಕ್ಟ್ ಮಾಡಿದ ನಂತರ ಅದು 6 ಜನರ ಪರವಾಗಿ ಯಾರ್ಯಾರು ನರಕ ನಿವಾಸಿಗಳು ಆಡಬೇಕಾಗಿರುತ್ತೆ. Bigg Boss as per the task, ಅವರು ಬಿಗ್ ಬಾಸ್ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಪ್ರಕಾರ ನರಕ ನಿವಾಸಿಗಳು ಪ್ಲೇ ಮಾಡಬೇಕಾಗಿರುತ್ತೆ. ಸೆಲೆಕ್ಷನ್ ನರಕ ನಿವಾಸಿಗಳು ಮತ್ತೆ ಸ್ವರ್ಗ ನಿವಾಸಿಗಳು ಸೇರ್ಕೊಂಡ್ಬಿಟ್ಟೆ ಮಾಡಬೇಕಾಗಿರುತ್ತೆ, ಯಾರಿಗೆ ಯಾರು ಬೇಕು ಅಂತ ಹೇಳಿ. ಅದು ಮಾಮೂಲಿಯಾಗಿ ಒಬ್ಬೊಬ್ಬರೇ ಸೆಲೆಕ್ಟ್ ಮಾಡ್ತಾ ಹೋಗ್ತಾರೆ. ಆರು ಜನ ನರಕ ನಿವಾಸಿಗಳು ಆಟ ಆಡ್ಲಿಕ್ಕೆ ಬರ್ತಾರೆ. ಅದರಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದವರು ಅಂದ್ರೆ, ಒಳ್ಳೆ ಎಫರ್ಟ್ ಹಾಕಿ ತುಂಬಾ ಚೆನ್ನಾಗಿ ಆಟ ಆಡಿದವರು ಅಂದ್ರೆ ಮೊದಲನೇದಾಗಿ ರಂಜಿತ್ ಅವರು. ಕೊನೆವರೆಗೂ ಕೂಡ ಅವರೇ ವಿನ್ ಆಗಿ ಅವರನ್ನ ಹಂಸ ಅವರು ಚೂಸ್ ಮಾಡಿದ್ರು. ಹಂಸ ಅವರು ಕೊನೆಗೂ ಕೂಡ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ರಂಜಿತ್ ಅವರ ಎಫರ್ಟ್ ಇಂದ ಅವರ ಒಂದು ಒಳ್ಳೆ ಸ್ಟ್ರಾಂಗ್ ಆಗಿ ಕೊನೆವರೆಗೂ ಕೂಡ ನಿಲ್ತಾರೆ. ಬಟ್ ಆದ್ರೆ ಒಂದು ಪಾಯಿಂಟ್ ಅನ್ನ ನಾವಿಲ್ಲಿ ಗಮನಿಸಬೇಕು. ಚೈತ್ರ ಅವರು ಯಾರು ಕೂಡ ನಮಗೆ ಚೈತ್ರ ಅವರು ಬೇಡ ಅಂತ ಹೇಳಿ ಎಲ್ಲ ನೋ ಬೋರ್ಡ್ ಅನ್ನ ಸ್ವರ್ಗ ನಿವಾಸಿಗಳು ತೋರಿಸಿದ್ರು. ಬಟ್ ಆದ್ರೆ ರಂಜಿತ್ ಅವ್ರು ಬಿಟ್ರೆ ಲಾಸ್ಟ್ ವರ್ಗೂ ಇದ್ದಿದ್ದು ಚೈತ್ರ ಅವರೇ. ಓಕೆನಾ, ಇನ್ನೊಂದು ಸ್ವಲ್ಪ ಅದು ಅವ್ರಿಗೆ ಏನಾಗ್ಬಿಡ್ತು ಅಂದ್ರೆ ಟಾಪ್ ಲೆವೆಲ್ಗೆ ಹೋಗ್ಬಿಟ್ಟಿದ್ರು. ಅಲ್ಲಿಂದ ಮತ್ತೆ ನೆಕ್ಸ್ಟ್ ಅವರ ಒಂದು ಇದನ್ನ ತೆಗಿತಾರೆ ಅಂತ ಹೇಳಿ ಅವ್ರು ಇಳಿಬೇಕಾಯ್ತು. ಓಕೆನಾ, ಬಟ್ ಆದ್ರೆ ಒಳ್ಳೆ ಕಾಂಪಿಟೇಷನ್ ಕೊಟ್ಟರು. ಮೋಕ್ಷಿತ ಪೈ ಅವರು ಕೂಡ ಚೆನ್ನಾಗೇ ಆಡಿದ್ರು ಅಂತ ಹೇಳ್ಬೋದು. ಬಟ್ ಟೋಟಲಿ ನಿನ್ನೆ ಎರಡೂ ಟಾಸ್ಕ್ಗಳು ಕೂಡ ಅದ್ಭುತವಾಗಿ ಮೂಡಿ ಬಂತು. ನರಕ ನಿವಾಸಿಗಳು ಒಳ್ಳೆ ಚೆನ್ನಾಗಿ ಆಡಿದ್ರು, ಸ್ವರ್ಗ ನಿವಾಸಿಗಳು ಕೂಡ ಮೊದಲನೇ ಟಾಸ್ಕ್ ನಲ್ಲಿ ಚೆನ್ನಾಗಿ ಆಡಿದ್ರು. ಓಕೆನಾ, ಹಾಗಾಗಿ ಗೋಲ್ಡ್ ಸುರೇಶ್ ಅವರು ಕೂಡ ಫುಲ್ ಆ ಒಂದು ಬೋರ್ಡ್ ಅಲ್ಲೇ ಈ ಕಡೆಯಿಂದ ಲೆಫ್ಟ್ ರೈಟ್ ಓಡಾಡ್ಕೊಂಡ್ಬಿಟ್ಟು ಆಟ ಆಡಿ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಕೆಳಗೆ ಬಿದ್ದ್ಬಿಟ್ರು. ಹಾಗೆ ಸ್ವಲ್ಪ ಇಂಜುರಿ ಆಯ್ತು, ಅವ್ರನ್ನೂ ಕೂಡ ಎತ್ಕೊಂಡು ಹೋದ್ರು. ಬಟ್ ಸಣ್ಣ ಪುಟ್ಟ ಆಗಿರುತ್ತೆ, ಏನು ತೊಂದರೆ ಆಗಿರಲ್ಲ. ಆಮೇಲೆ ಮಂಜಣ್ಣನ ತಾಳ್ಮೆ, ಓಕೆನಾ? ಮಂಜಣ್ಣನವರ ವಿರುದ್ಧ, ಉಗ್ರ ಮಂಜಣ್ಣನ ವಿರುದ್ಧ ಲಾಯರ್ ಜಗದೀಶ್ ಅವರು ಸ್ವಲ್ಪ ಕಿರಿಕ್ ಮಾಡ್ತಾರೆ. ನೀವು ಸಿನಿಮಾದಲ್ಲಿ ಉಗ್ರ ಮಂಜು ಆಗಿರ್ಬೋದು, ನಮ್ಮ ರಿಯಲ್ ನಲ್ಲಿ ಅಲ್ಲ, ಹಾಗೆ ಹೀಗೆ ಸಾಕಷ್ಟು ಮಾತುಗಳನ್ನ ಆಡ್ತಾರೆ. ಅದ ಏನೇ ಮಾತಾಡಿದ್ರು ಸಹ ಮಂಜು ಅವರು ತಾಳ್ಮೆಯಿಂದ ಕೂಲಾಗಿ ಫೇಸ್ ಮಾಡ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ ರಿಯಾಕ್ಟ್ ಮಾಡಕ್ ಹೋಗಲ್ಲ, ಓಕೆನಾ? ಬಟ್ ಅದಾದ ನಂತರ ಎಲ್ಲೋ ಒಂದ್ ಕಡೆ ಲಾಯರ್ ಜಗದೀಶ್ ಅವರು ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಅಲ್ಲಿ ಒಂದು ಹೈಲೈಟ್ ಕ್ಯಾರೆಕ್ಟರ್ ಅಂದ್ರೆ ಲಾಯರ್ ಜಗದೀಶ್ ಅವ್ರದ್ದು. ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ಬಹಳ ಶಾರ್ಟ್ ಟೆಂಪರ್ ಆಗ್ತಾ ಇದ್ದಾರೆ. ಅದನ್ನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ನಾನು ಬಿಗ್ ಬಾಸ್ ನಲ್ಲಿ ಅವರೇ ನಾನು ಇದಕ್ಕೆ ಎಂಟ್ರಿ ಇಲ್ಲ ಅಂತ ಹೇಳಿ ಎದ್ದೋದಾಗ ಆಯ್ಕೆ ಮಾಡುವಾಗ ಯಾವಾಗ ಬಿಗ್ ಬಾಸ್ ಹೇಳ್ತಾರೆ, ಒಬ್ಬ ಕ್ಯಾಪ್ಟನ್ ಆದವನು ಅವನಿಗೆ ಎಲ್ಲಾ ರೈಟ್ಸ್ ಇರುತ್ತೆ, ಮನೆಯ ಸಂಪೂರ್ಣ ನಿರ್ವಹಣೆ ಅವರ ಕೈಯಲ್ಲೇ ಇರುತ್ತೆ, ಅವರು ಸ್ವರ್ಗ ನಿವಾಸಿಗಳನ್ನ ನರಕಕ್ಕೆ ಹಾಕುವ ಅಥವಾ ಅದಲು ಬದಲು ಮಾಡುವಂತ ಶಕ್ತಿ ಇರುತ್ತೆ ಅಂದಾಗ ಅವರಿಗೆಲ್ಲೋ ಒಂದ್ ಕಡೆ ಲಾಯರ್ ಜಗದೀಶ್ ಅವರು ಅಸಮಾಧಾನವನ್ನು ಹೊರಗಾಕ್ತಾರೆ. ಅಯ್ಯೋ ಹೀಗ್ ಮಾಡಿದ್ರು ಇವ್ರೀಗ, ಎಲ್ಲರೂ ಸೇರಿ ಗ್ರೂಪಿಸಮ್ ಮಾಡಿದ್ದಾರೆ, ನನಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಆವಾಗ ಬಿಗ್ ಬಾಸ್ ನೀವೇ ಹೇಳಿ ಅಂತಂದಾಗ ಬಿಗ್ ಬಾಸ್ ಹೇಳ್ತಾರೆ ಇದು ನಿಮ್ಮ ಆಯ್ಕೆಯೇ ಆಗಿತ್ತು ಅಂತ ಹೇಳಿ. ಸಡನ್ ಆಗಿ ಲಾಯರ್ ಜಗದೀಶ್ ಅವರು ಎದ್ಬಿಟ್ಟು ಇಲ್ಲ ನಾನು ಹೊರಟ್ಬಿಡ್ತೀನಿ, ಬಿಗ್ ಬಾಸ್ ನಾನು ಕ್ವಿಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೊರಡಕ್ಕೆ ಶುರು ಮಾಡ್ತಾರೆ. ಅವಾಗ ಏನಾಗುತ್ತೆ, ಬಿಗ್ ಬಾಸ್ನವರು ಲಾಯರ್ ಜಗದೀಶ್ ಅವ್ರಿಗೆ ಕರೆದ್ಬಿಟ್ಟು, ನೀವು ಎಲ್ಲರಿಗಿಂತ ಸೀನಿಯರ್ ಇದ್ದೀರಾ, ಆಟ ಚೆನ್ನಾಗೇ ಆಡ್ತಾ ಇದ್ದೀರಾ, ಸ್ವಲ್ಪ ವ್ಯಕ್ತಿತ್ವಗಳು ಬೇರೆ ಬೇರೆ ವ್ಯಕ್ತಿತ್ವಗಳು ಸ್ವಲ್ಪ ಬೇರೆ ಬೇರೆ ಇರುತ್ತೆ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಬಿಗ್ ಬಾಸ್ ಲಾಯರ್ ಜಗದೀಶ್ ಅವರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡ್ತಾರೆ. ಕನ್ವಿನ್ಸ್ ಮಾಡಿದ ನಂತರ ಮತ್ತೆ ನಾನು ಮನೆಗೆ ಹೋಗ್ತಾ ಇಲ್ಲ ಅಂತ ಹೇಳಿ ಮೈಕ್ ಅನ್ನ ಲಾಯರ್ ಜಗದೀಶ್ ಅವರು ಧರಿಸ್ಕೊಂಡು ಮತ್ತೆ ಆಟಕ್ಕೆ ಶುರು ಆಗ್ತಾರೆ. ಕೊನೆಗೆ ಹಂಸ ಅವರು ಸ್ವಲ್ಪ ನೋಡ್ಲಿಕ್ಕೆ ನಮಗೆ ಅನ್ಸಿರೋ ಪ್ರಕಾರ ಸ್ವಲ್ಪ ಎಲ್ಲೋ ಒಂದ್ ಕಡೆ ನಾಮಿನೇಷನ್ ಭೀತಿ ಕೂಡ ಅವರಿಗಿತ್ತು. ಈ ವಾರ ಮನೆಯಿಂದ ಎಲ್ಲಾದ್ರೂ ಹೋಗುವಂತ ಸಾಧ್ಯತೆ ಕೂಡ ಇತ್ತು. ಬಟ್ ಎಲ್ಲೋ ಒಂದ್ ಕಡೆ ನೆಕ್ಸ್ಟ್ ವೀಕಿಗೆ ಕ್ಯಾಪ್ಟನ್ ಆಗಿ ಅವರು ಮುಂದುವರಿತಾ ಇರೋದ್ರಿಂದ ನಾಮಿನೇಷನ್ ತಲೆಬಿಸಿ ತಪ್ಪಿದೆ ಅಂತ ಅನ್ಸುತ್ತೆ. ಬಟ್ ನಾಮಿನೇಷನ್ ಅಲ್ಲಂತೂ ಇದ್ದಾರೆ. ವೋಟಿಂಗ್ ಯಾವ ರೀತಿ ಆಗುತ್ತೆ ನೆಕ್ಸ್ಟ್ ವೀಕ್, ಸ್ವಲ್ಪ ಕ್ಯಾಪ್ಟನ್ಸಿ ಮುಂದುವರೆದಿರೋದ್ರಿಂದ ಸ್ವಲ್ಪ ಎಲ್ಲೋ ಒಂದ್ ಕಡೆ ಅವರಿಗೆ ಸೇಫ್ ಝೋನ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ವಿಚಾರಗಳು ನಿನ್ನೆಯ ಒಂದು ಎಪಿಸೋಡ್ ನಲ್ಲಿ ನಡೀತು. ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ನಿಮಗೇನ್ ಅನ್ಸ್ತು? ಒಳಗಡೆನೆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಯಾರಾಗ್ಬೋದು ಅಥವಾ ಫಸ್ಟ್ ಸೇವ್ ಯಾರಾಗ್ಬೋದು, ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯಾರ್ಯಾರಿಗೆ ನೀವು ವೋಟ್ ಮಾಡಿದ್ದೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇದಾಗಿತ್ತು ನಿನ್ನೆಯ 5ನೇ ದಿನದ ಎಪಿಸೋಡ್. ಎಲ್ಲಾ ಎಪಿಸೋಡ್ಗಳು ಏನ್ ನಡೀತವೆ ನಮ್ಮ ಒಪಿನಿಯನ್ ಪ್ರಕಾರ ಕೂಡ ಎಪಿಸೋಡ್ ರಿವ್ಯೂ ಅನ್ನ ಬಿಗ್ ಬಾಸ್ ಮನೆಯಲ್ಲಿ ಎಪಿಸೋಡ್ ರಿವ್ಯೂ ಅನ್ನ ನಾವು ಕೂಡ ಮಾಡಿ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾನೆ ಇರ್ತೀವಿ. ಹಾಗಾಗಿ ವಿಡಿಯೋ ನೋಡ್ತಾ ಇರೋ ಎಲ್ಲರೂ ಕೂಡ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you so much for watching.